ನಮಸ್ಕಾರ. ಭಾರತೀಯ ವೈದ್ಯಕೀಯ ಸಂಘ ಶಿವಮೊಗ್ಗ ಶಾಖೆಯ ಯೂಟ್ಯೂಬ್ ಚಾನೆಲ್ಗೆ ವೀಕ್ಷಕರಿಗೆಲ್ಲ ಸ್ವಾಗತ. ನಾನು ಡಾಕ್ಟರ್ ರವೀಶ್ KR ಅಧ್ಯಕ್ಷ ಹಾಗೂ ನನ್ನ ಜೊತೆಗೆ ಡಾಕ್ಟರ್ ಶುಭ್ರತಾ KS ಕಾರ್ಯದರ್ಶಿ ಈ ಯೂಟ್ಯೂಬ್ ಮಾಲಿಕೆಗೆ ತಮ್ಮೆಲ್ಲರನ್ನು ಆಹ್ವಾನಿಸುತ್ತಿದ್ದೇವೆ. 75 ವರ್ಷಗಳ ಇತಿಹಾಸವನ್ನು ಹೊಂದಿರುವ ಐ.ಎಂ.ಎ. ಶಿವಮೊಗ್ಗ ಶಾಖೆಯಲ್ಲಿ 600ಕ್ಕೂ ಹೆಚ್ಚು ಸದಸ್ಯರಿದ್ದಾರೆ.
ಆರೋಗ್ಯಕರ ಸಮಾಜ ದೇಶದ ಆಸ್ತಿ. ಈ ನಿಟ್ಟಿನಲ್ಲಿ ವೈದ್ಯರ ಬಳಿಗೆ ಹೋಗಿ ಚಿಕಿತ್ಸೆ ತೆಗೆದುಕೊಳ್ಳುವುದು ಒಂದು ಕಡೆಯಾದರೆ, ಕಾಯಿಲೆಗಳು ಬರದಂತೆ ತಡೆಗಟ್ಟುವುದು, ಆರೋಗ್ಯಕರ ಜೀವನ ಶೈಲಿಯನ್ನು ಪಾಲಿಸುವುದು ಮತ್ತು ಆರೋಗ್ಯ ಅನಾರೋಗ್ಯದ ಬಗ್ಗೆ ಇರುವಂತಹ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸುವುದು ತುಂಬ ಮುಖ್ಯ.
ಈ ನಿಟ್ಟಿನಲ್ಲಿ ನಮ್ಮ ತಜ್ಞ ವೈದ್ಯರಿಂದ ಮುಂಬರುವ ದಿನಗಳಲ್ಲಿ ಹಲವಾರು ವಿವಿಧ ವಿಷಯಗಳ ಬಗ್ಗೆ ಯೂಟ್ಯೂಬ್ನಲ್ಲಿ ಐ.ಎಂ.ಎ. ಶಿವಮೊಗ್ಗ ಹಲವಾರು ಕಾರ್ಯಕ್ರಮಗಳನ್ನು, ಸಂಚಿಕೆಗಳನ್ನು ಹೊರತರಲಿದೆ. ಇದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಬಯಸುತ್ತೇವೆ.
ನಮ್ಮ ವಿಡಿಯೋಗಳನ್ನು ನೋಡಿ ಅರಿವನ್ನು ಹೆಚ್ಚಿಸಿಕೊಳ್ಳಿ. ಸ್ವಸ್ಥ ಆರೋಗ್ಯ ನಿಮ್ಮದಾಗಲಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ತಾವೆಲ್ಲರೂ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮೆಲ್ಲರ ಸಹಕಾರವನ್ನು ಬಯಸುತ್ತೇವೆ. ನಮಸ್ಕಾರ.
ನಮಸ್ಕಾರ. ಐ.ಎಂ.ಎ. ಶಿವಮೊಗ್ಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ಶ್ರೀಕಾಂತ್ ಎನ್. ಹೆಗಡೆ, ತಜ್ಞ ಸಲಹಾ ವೈದ್ಯರು, ಶಿವಮೊಗ್ಗ. ಇಂದು ನಾನು ಮಾತನಾಡುತ್ತಿರುವ ವಿಷಯ ಲೋ BP. ಹಿಂದೊಮ್ಮೆ ನಾನು ಇದೇ ಚಾನಲ್ನಲ್ಲಿ ಅಧಿಕ ರಕ್ತದೊತ್ತಡ, ಹೈಪರ್ ಟೆನ್ಷನ್ ಬಗ್ಗೆ ಮಾತನಾಡಿದಾಗ ಕೆಲವರು ಪ್ರಶ್ನೆ ಕೇಳಿದರು, ನೀವು ಹೈ BP ಬಗ್ಗೆ ಮಾತಾಡಿದಿರಿ, ಲೋ BP ಬಗ್ಗೆನೂ ತಿಳಿಸಿ ಅಂತ. ಈ ಲೋ BP ಅನ್ನೋದು ಎರಡು ರೀತಿಯನ್ನು ನಾನು ಹೇಳ್ತೇನೆ. ಒಂದು, ಯಾರು ವೈದ್ಯರು ಲೋ BP ಅಥವಾ ಹೈಪೋಟೆನ್ಷನ್ ಹೇಳ್ತಾರೆ ಅನ್ನೋದು ಒಂದು. ಎರಡನೇದಾಗಿ ಸಾಮಾನ್ಯವಾದ ವಾಡಿಕೆಯಲ್ಲಿ ಜನರಲ್ಲಿ ಬಂದಂಥ ಒಂದು ತಪ್ಪು ಕಲ್ಪನೆ ಲೋ BP ಇನ್ನೊಂದು. ಮೊದಲನೇ ವರ್ಗದ ಲೋ BP ಅಂದರೆ ನಾವು ವೈದ್ಯರು ಸಾಧಾರಣವಾಗಿ ಲೋ BP ಇದೆ, BP low ಆಗಿದೆ ಅಂತ ಹೇಳಬೇಕಾದಾಗ ಕೆಲವು ಸಂದರ್ಭಗಳಲ್ಲಿ ಆ ರೀತಿ ಆಗ್ತದೆ. ಒಂದು, ಯಾವುದೋ ಜ್ವರ ಬಂದಿರ್ಬೋದು, ಅಥವಾ ವಾಂತಿ ಭೇದಿ ಆಗಿರ್ಬೋದು, ಅಥವಾ ಹೃದಯದ ಸಂಬಂಧಿ ಕಾಯಿಲೆಗಳಲ್ಲಿ ಅವರ ನಾರ್ಮಲ್ ರಕ್ತದೊತ್ತಡ ಏನಿದೆ 120/80 100ಕ್ಕಿಂತ ಕಡಿಮೆ ಬಂದಾಗ, 100/80, 90/80 ಈ ರೀತಿ ಕಮ್ಮಿ ಬಂದಾಗ ನಾವು ಲೋ BP ಅಂತ ಗುರುತಿಸ್ತೇವೆ. ಇದೊಂದು ವೈದ್ಯಕೀಯ ಪರಿಸ್ಥಿತಿಯಲ್ಲಿ ಇದೊಂದು ತುರ್ತು ಪರಿಸ್ಥಿತಿ. ತಕ್ಷಣ ಅದಕ್ಕೆ ಚಿಕಿತ್ಸೆ ಬೇಕಾಗ್ತದೆ, BPಯನ್ನು ಸಹಜ ಸ್ಥಿತಿಗೆ ತರಬೇಕಾಗ್ತದೆ. ಅನೇಕ ಸೋಂಕುಗಳಲ್ಲಿ ಇದನ್ನು ನೋಡ್ತೇವೆ, ಹೃದಯಾಘಾತದಲ್ಲಿ ನೋಡ್ತೇವೆ, ವಾಂತಿ ಭೇದಿ, ಕಾಲರಾ ಮುಂತಾದ ಕಾಯಿಲೆಗಳಲ್ಲಿ ಇದು ನೋಡ್ತೇವೆ. ಇದು ವೈದ್ಯರು ಗುರುತಿಸುವಂಥ ಲೋ BP ಅಥವಾ ಹೈಪೋಟೆನ್ಷನ್ ಅಂತ ವೈದ್ಯಕೀಯ ಭಾಷೆಯಲ್ಲಿ ಹೈಪೋಟೆನ್ಷನ್ ಅಂತ ಹೇಳ್ತೇವೆ. ಇದು ಒಂದು ಪ್ರಕಾರ.
ಎರಡನೇ ಪ್ರಕಾರದ ತಪ್ಪು ಕಲ್ಪನೆ ಜನರಲ್ಲಿ ಇರೋದು ಲೋ BP ಇದೆ, ಲೋ BP ಇದೆ. ಯಾವುದೋ ಸಂದರ್ಭದಲ್ಲಿ ಮಕ್ಕಳನ್ನು ಸಾಧಾರಣವಾಗಿ ಒಂದು ಕಿರು ವಯಸ್ಸಿನ ಒಂದು 20 ವರ್ಷದ ಹೆಣ್ಣು ಮಕ್ಕಳು ಅಥವಾ 15-20 ವರ್ಷದ ಹುಡುಗರನ್ನು ಯಾವುದೋ ಚಿಕಿತ್ಸೆಗೆ ಕರೆದುಕೊಂಡು ಹೋದಾಗ ವೈದ್ಯರಲ್ಲಿ BP ನೋಡಿ, ಯಾವುದೋ ಸಂದರ್ಭದಲ್ಲಿ BP ನೋಡಿದಾಗ 100/80, 90/80 ಅಂತ ಬರೆದಿರ್ತಾರೆ. ಆಗ ಒಂದು ರೀತಿಯಲ್ಲಿ ಕೆಲವರು ಭಯ ಪಟ್ಕೊಳ್ತಾರೆ, ನನ್ನ BP low ಇದೆ, ಕಮ್ಮಿ ಇದೆ ಅನ್ನುವಂಥ ಭಯಕ್ಕೆ ಕೆಲವರು ಒಳಗಾಗ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ಕೆಲವರಿಗೆ BP 140/80, 140/60 ಹೀಗೆ ಬರೆದಿರ್ತಾರೆ. ಆವಾಗಲೂ 60 ಬಂದಿದೆ, ನನಗೆ ಲೋ BP ಆಗಿದೆ ಅಂತ ಭಯಪಟ್ಕೊಳ್ಳುವಂಥ ಜನರನ್ನ ನಾವು ದಿವಸ ನೋಡ್ತೇವೆ. ಅನೇಕ ಜನ ಬಂದು ಕೇಳ್ತಾರೆ ನಮಗೆ, ಯಾಕೆ ನನ್ನ BP ಇಷ್ಟು ಕಡಿಮೆ ಇದೆ, ನಮ್ಮ ಮಗುಗೆ ಹುಡುಗಿಗೆ BP ಬರೇ 90 ಇದೆ, 100 ಇದೆ. ಈ ಆರೋಗ್ಯವಾದಂಥ ವ್ಯಕ್ತಿಯಲ್ಲಿ ನಾವು BP ನೋಡಿದಾಗ ಅವ್ರಿಗೆ ಬೇರೆ ಏನೂ ಸಿಂಪ್ಟಮ್ ಇಲ್ಲದೆ ಇದ್ದಾಗ ಅವರ ವಯಸ್ಸು, ಅವರ ತೂಕ ಇದರ ಮೇಲೆ BP ಕೆಲವೊಮ್ಮೆ 100, 190 ಈ ರೀತಿಯೂ ಬರ್ಬೋದು. ಅದನ್ನು ನಾವು ಲೋ BP ಅಂತ ಗುರುತಿಸೋದಿಲ್ಲ, ಅದರಿಂದ ತೊಂದರೆ ಕೂಡ ಆಗೋದಿಲ್ಲ. ಅವರ 120/80 ಏನು ಸಹಜವಾಗಿರುತ್ತೆ ಚಿಕ್ಕ ವಯಸ್ಸಿನವರಲ್ಲಿ, ತಿನ್ ಇರುವವರಲ್ಲಿ, ಬಹಳ ಕೃಶ ಶರೀರದಲ್ಲಿ ಇದ್ದವರಲ್ಲಿ, ಸಣ್ಣ ವಯಸ್ಸಿನವರಲ್ಲಿ ಇನ್ನೂ ಕಡಿಮೆ 100 ಬರ್ಬೋದು, 90 ಬರ್ಬೋದು. ಅವರ BP ಅದೇ ಸಹಜ BPನೇ ಆ ಮಟ್ಟದಲ್ಲಿ ಇರುತ್ತೆ. ಅದಕ್ಕಿಂತ ಕಡಿಮೆ ಆದಾಗ ಅದರಿಂದ ಏನಾದರೂ ಅವರಿಗೆ ತೊಂದರೆ ಸಿಂಪ್ಟಮ್ಸ್ ಕಂಡು ಬಂದರೆ, ಉದಾಹರಣೆ ತಲೆ ಸುತ್ತು ಬರೋದು ಈ ರೀತಿ ಆದಾಗ, ಅಥವಾ ವಾಂತಿಯಾಗಿ BP ಆವಾಗ BP ಕಮ್ಮಿ ಬಂದರೆ ಮಾತ್ರ ನಾವು, ಅಥವಾ ಬೇದಿ ಆದಾಗ, ಜ್ವರ ಬಂದಾಗ ಕಮ್ಮಿ ಆದಾಗ ನಾವು ಲೋ BP ಇರ್ಬೋದು ಅಂತ ವೈದ್ಯರು ಗುರುತಿಸ್ತೇವೆ. ಹಾಗಾಗಿ ಜನರ ಆಡು ಭಾಷೆಯಲ್ಲಿ ಎಷ್ಟೋ ಸಂದರ್ಭದಲ್ಲಿ ಲೋ BP ಇದೆ ಅಂತ ಹೇಳ್ತಾ ಇರೋದು ಒಂದು ತಪ್ಪು ಕಲ್ಪನೆ. ಆ ರೀತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಓಡಾಡ್ತಾ ಇದ್ರಿ, ನೀವು ಎಲ್ಲ ಚಟುವಟಿಕೆಯಲ್ಲಿ ಇದ್ದೀರಿ, ಆಹಾರ ಊಟ ಎಲ್ಲವೂ ಮಾಡಿಕೊಂಡು ಓಡಾಡ್ತಾ ಇದ್ದಾಗ ನಿಮ್ಮ BP 90, 100 ಇದ್ದರೆ ಅದನ್ನು ಲೋ BP ಅಂತ ನಾವು ಹೇಳೋದಿಲ್ಲ, ಅದಕ್ಕೇನು ಚಿಕಿತ್ಸೆನೂ ಬೇಕಾಗೋದಿಲ್ಲ. ಕೆಲವರಲ್ಲಿ BP ಹಾಗೇ ಇರುತ್ತೆ ಅವರ ವಯಸ್ಸಿನ ಇದರಲ್ಲಿ. ಆದರೆ ವಯಸ್ಸಾದವರಲ್ಲಿ ಯಾರಿಗಾದರೂ ಆ ರೀತಿ ಕಂಡು ಬಂದರೆ ಏನಾದರೂ ಬೇರೆ ಕಾರಣ ಇದೆಯಾ, ಹಾರ್ಮೋನ್ಗಳಲ್ಲಿ ಏನಾದ್ರು ತೊಂದರೆ ಇದೆಯಾ, ಥೈರಾಯ್ಡ್ ತೊಂದರೆ ಇದೆಯಾ, ಅಡ್ರಿನಲ್ ತೊಂದರೆ ಇದೆಯಾ, ಹೃದಯಕ್ಕೆ ಸಂಬಂಧಪಟ್ಟದ ಏನಾದ್ರು ತೊಂದರೆ ಇದೆಯಾ ಅಂತ ಪರೀಕ್ಷೆ ಬೇಕಾಗ್ತದೆ. ಸಹಜವಾಗಿ ಆಟವಾಡ್ತಾ ಇರುವಂಥ ಯುವಕರಲ್ಲಿ ಆ ರೀತಿ 100, 110 ಸುಮಾರಿಗೆ ಅಥವಾ 100ಕ್ಕಿಂತ ಒಂದು 10 ಕಡಿಮೆ ಇದ್ದರೂ ಕೂಡ ಯಾವುದೇ ಸಿಂಪ್ಟಮ್ ಇಲ್ಲದೇ ಇದ್ದರೆ ಅದು ಅವರ ಸಹಜ BP ಅಂತ ನಾವು ಗುರುತಿಸ್ತೇವೆ. ಅದರ ಬಗ್ಗೆ ಆತಂಕ ಪಡಬೇಕಾದ ಅಗತ್ಯ ಇಲ್ಲ. ಈ ಜನರಲ್ಲಿ ಬರುವಂಥ ಈ ಲೋ BP ತಪ್ಪು ಕಲ್ಪನೆ ಯಾಕೆ ಮುಖ್ಯ ಅನಿಸ್ತದೆ ಅಂದರೆ, ಎಷ್ಟೋ ಸಂದರ್ಭದಲ್ಲಿ ಆ ಲೋ BP ಅನ್ನೋದನ್ನು ಅವ್ರು ನೋಡಿಕೊಂಡು ತಮಗೆ ಬಂದಿರುವಂಥ ಅನುಮಾನದ ಮೇಲೆ ಅವರಿಗೆ ಉಪ್ಪು ತಿನ್ನಿಸೋದು, ಉಪ್ಪು ನೀರಿನ ಪಾನಕ ಕುಡಿಸೋದು, ಅಥವಾ ಬೇರೆ ಏನೋ ಉಪ್ಪಿನ ಆಹಾರ ತಿನ್ನಲಿಕ್ಕೆ ಮಾಡೋದು, ಈ ರೀತಿಯ ತಪ್ಪು ಚಿಕಿತ್ಸೆಗಳನ್ನು ಕೂಡ ಜನರು ಮಾಡಲಿಕ್ಕೆ ಹೋಗ್ತಾರೆ. ಇದು ಅವಶ್ಯ ಇರೋದಿಲ್ಲ. ನಮ್ಮ ಆಹಾರದಲ್ಲಿ ಸರಿಯಾದ ರೀತಿಯಲ್ಲಿ ನಾವು ತಗೊಳ್ತಾ ಇರೋ ಆಹಾರದಲ್ಲಿ ಅವಶ್ಯಕತೆ ಎಷ್ಟಿದೆ ಅಷ್ಟು ಉಪ್ಪು ಬಂದೇ ಬರುತ್ತೆ. BPಯನ್ನು ಸಹಜ ಸ್ಥಿತಿಯಲ್ಲಿ ಇಡಬೇಕಾದಂಥ ಉಪ್ಪು ಸಹಜ ಆದ ಆಹಾರದಲ್ಲಿ ಇದ್ದೇ ಇರುತ್ತದೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ನೀವು ಅನುಮಾನಕ್ಕೆ ಅಥವಾ ಆತಂಕದಿಂದ ಉಪ್ಪು ನೀರು ಕುಡಿಸೋದು, ಜ್ಯೂಸ್ ಕುಡಿಸೋದು ಅಥವಾ ORS ಕುಡಿಸೋದು ಯಾವುದೂ ಅಗತ್ಯ ಇರೋದಿಲ್ಲ. ಯಾವಾಗ ಅದು ಅವಶ್ಯಕತೆ ಬರುತ್ತೆ ಅಂತಂದರೆ, ಯಾವುದೋ ಸಂದರ್ಭದಲ್ಲಿ ಈ BP ಕಡಿಮೆ ಇದ್ದು ಈಗ ಜ್ವರ, ನಾನು ಮೊದಲೇ ಹೇಳಿದಂಗೆ ಜ್ವರ, ವಾಂತಿ ಭೇದಿ, ಅತಿಸಾರ, ಇಂಥ ಸಂದರ್ಭದಲ್ಲಿ BP ಕಡಿಮೆ ಆದಾಗ ORS ಕುಡಿಸೋದು ಅಥವಾ ಉಪ್ಪು ನೀರನ್ನು ಪಾನಕ, ಉಪ್ಪು ಸಕ್ಕರೆ ಸೇರಿಸಿ ಪಾನಕ ಮಾಡಿ ಕುಡಿಸೋದು ಆವಾಗ ಮುಖ್ಯ ಆಗ್ತದೆ. ಆಟ ಆಡ್ತಾ ಇರುವಂಥ ಸಹ ಬೇರೆ ರೀತಿ ಯಾವುದೇ ಸೂಚನೆ ಇಲ್ಲದೆ ಇದ್ದವರಿಗೆ BP low ಇದೆ ಅಂತ ಅನ್ನೋವಂಥ ಭಯದಿಂದ ಉಪ್ಪು ನೀರು ಇನ್ನು ಇದು ಕುಡಿಸೋದು ಅಥವಾ ಹೆಚ್ಚು ಉಪ್ಪು ತಿನ್ನಿಸೋದು ಅದು ಅಗತ್ಯ ಇರೋದಿಲ್ಲ. ಅದರ ಆ ತಪ್ಪು ಕಲ್ಪನೆಯನ್ನು ಹೋಗಲಾಡಿಸುವುದೇ ಈ ವಿಡಿಯೋದ ಮುಖ್ಯ ಉದ್ದೇಶ. ಹೀಗೆ ಎರಡು ರೀತಿಯಲ್ಲಿ BP ನಾವು ವೈದ್ಯರು ಗುರುತಿಸುವಂಥ ಲೋ BP ಒಂದು, ಜನರ ಆಡುಭಾಷೆಯಲ್ಲಿ ಆತಂಕಕ್ಕೊಳಗಾಗುವಂಥ ಲೋ BP ಒಂದು. ಇದು ಮುಖ್ಯ ಗುರುತಿಸಬೇಕು. ಇದರ ಬಗ್ಗೆ ನಾವು ಧೈರ್ಯ ವಹಿಸಬೇಕು. ಇಷ್ಟೇ ವ್ಯತ್ಯಾಸ ಇರೋದು. ನಮಸ್ಕಾರ.